Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತೊಂದು ಹೊಸ ಪ್ರಾಡಕ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಬಟ್ ಇದಕ್ಕೆ ಮುಂಚೆ ಒಂದೇ ಒಂದು ವಿಷಯ ತಿಳಿಸ್ತೀನಿ. ಇದು ಡೇ ಕ್ರೀಮ್ ಇದು. ಸೊ ಸ್ಕಿನ್ ಟೈಪ್ಸ್ ಬಗ್ಗೆ ನೀವು ಇದನ್ನು ನೋಡಿ ತಗೊಳ್ಳಿ, ಯಾಕೆಂದರೆ ನಾನೊಂದು ಮೂರ್ನಾಲ್ಕು ಕ್ರೀಮ್ಗಳನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈವನ್ ಕೆಲವೊಂದರಲ್ಲಿ SPF ಇದೆ. ಸೊ ನೀವು ಸನ್ಸ್ಕ್ರೀನ್ನ ಯೂಸ್ ಮಾಡೋದು ಬೇಕಾಗಿಲ್ಲ. ಡೇ ಕ್ರೀಮ್ ಆಗಿರೋದ್ರಿಂದ ನೀವು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಈವನ್ ಇದನ್ನು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು, ಯಾವುದೇ ಏಜ್ ಲಿಮಿಟ್ ಇಲ್ಲ. ಆದರೆ ಇದನ್ನು ಯೂಸ್ ಮಾಡೋದ್ರಿಂದ ಸ್ಕಿನ್ ಬ್ರೈಟ್ ಆಗೋದಲ್ಲದೆ ಸೊ ಚಿಕ್ಕ ಪುಟ್ಟ ಪಿಗ್ಮೆಂಟೇಷನ್ಸ್ ಇದ್ರೂ ಹೋಗುತ್ತೆ. ಹಾಗೆ ಸನ್ ಡ್ಯಾಮೇಜ್ ಏನಾಗಿರುತ್ತೆ ಸ್ಕಿನ್ನಲ್ಲಿ, ಸೊ ಸ್ವಲ್ಪ ಟ್ಯಾನ್ ಗೀನೆಲ್ಲ ಇದ್ರೂ ಕೂಡ ಹೋಗ್ಬಿಡುತ್ತೆ, ಟ್ಯಾನ್ ಇದ್ರೂ ಕೂಡ ಹೋಗ್ಬಿಡುತ್ತೆ. ಸೊ ಹಾಗೇನೆ ಸ್ಕಿನ್ನ ಬ್ರೈಟನ್ ಮಾಡುತ್ತೆ. ನೀವು ಇದನ್ನು ಫೇಸ್ ವಾಶ್ ಮಾಡಾದ್ಮೇಲೆ ಡೇಯಲ್ಲಿ ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ, ನನ್ನ ಬೆಸ್ಟ್ ಪಿಕ್ ಆಗಿರುತ್ತೆ. So let's start. So ಯಾವಾಗಲೂ ಕೂಡ ಏನು ಹೇಳ್ತೀನಿ ಅಂದರೆ, ನಾನು ಪ್ರತಿ ಸರಿನೂ ಕೆಲವು ಕ್ರೀಮ್ಗಳ ಬಗ್ಗೆ ಸಜೆಸ್ಟ್ ಮಾಡಿದಾಗ ಕೆಲವರು ಎಷ್ಟು ಅಂತ ಎಲ್ಲ ಹೇಳಿ ಕ್ರೀಮ್ಗಳನ್ನ ಹೇಳ್ತೀರಾ, ಯಾವುದನ್ನು ಯೂಸ್ ಮಾಡೋದು ಯಾವುದನ್ನು ಬಿಡೋದು ಅಂತ ಕೇಳ್ತೀರಾ. ಸೊ ನಾನೇನು ಎವ್ರಿ ವಿಡಿಯೋದಲ್ಲಿ ನಾನು ಹೇಳೋ ಹಾಗೆ ಯಾವುದು ನಿಮಗೆ ಬೇಕಾಗಿದೆ, ನಿಮ್ಮ ಸ್ಕಿನ್ ಟೈಪ್ ಯಾವುದು, ನಿಮ್ಮ ಸ್ಕಿನ್ಗೆ ಯಾವ ಕ್ರೀಮ್ ಆಗತ್ತೆ, ಮತ್ತು ನಿಮಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ, ಆ್ಯಕ್ನೀಸ್ ಇದೆಯಾ ಇಲ್ಲ ಪಿಗ್ಮೆಂಟೇಷನ್ಸ್ ಇದೆಯಾ, ಏಜಿಂಗ್ ಇದೆಯಾ, ಅದ್ರ ಬೇಸ್ ಮೇಲೆ ಯಾವ್ದಾದ್ರು ಒಂದು ಕ್ರೀಮ್ನ ನೀವು ಡಿಸೈಡ್ ಮಾಡಿಬಿಟ್ಟು ತಗೊಳ್ಳಿ. ಸೊ ನಾನು ಹೇಳೋದೆಲ್ಲನೂ ಕೂಡ ಬೆಸ್ಟ್ ಪಿಕ್ ಆಗಿರುತ್ತೆ. ನಾನು ಇದನ್ನು ಸಜೆಸ್ಟ್ ಮಾಡೋಕ್ಕೂ ಮುಂಚೆ ಒಂದಷ್ಟು ಹೋಮ್ವರ್ಕ್ ಅಂತ ಮಾಡ್ಕೊಂಡಿರ್ತೀನಿ, ಒಂದಷ್ಟು ಕ್ರೀಮ್ಗಳನ್ನ ಟ್ರೈ ಮಾಡಿರ್ತೀನಿ. ಅದು ನನ್ನ ಇದು ಪರ್ಸ್ನಲ್ ಆಗಿ ನಾನು ನಿಮಗೆ ರೆಕಮೆಂಡ್ ಕೂಡ ಮಾಡ್ತಿರ್ತೀನಿ. ಎಷ್ಟೊಂದು ಸರಿ ಕಮೆಂಟಲ್ಲೂ ಕೂಡ ನಾನು ಏನು ರೆಕಮೆಂಡ್ ಮಾಡಿರ್ತೀನಿ ಅದನ್ನು ನಾನು ಬೇಕಾದ್ರೆ ಹೇಳ್ತೀನಿ ನಿಮಗೆ, ಮೇಡಮ್ ತುಂಬ ಪಿಗ್ಮೆಂಟೇಷನ್ಸ್ ಇದೆ ಅಂತೆಲ್ಲ ಹೇಳಬೇಕಾದ್ರೆ ಎಷ್ಟೊಂದು ಸರಿ ನಾನು ವಿಡಿಯೋದಲ್ಲಿ ಏನು ರೆಕಮೆಂಡ್ ಮಾಡಿರಲ್ಲ, ಬಟ್ ಯಾವುದು ನನ್ನ ಬೆಸ್ಟ್ ಚಾಯ್ಸ್ ಆಗಿರುತ್ತೆ ಅದನ್ನು ಕೂಡ ನಿಮಗೆ ಸಜೆಸ್ಟ್ ಮಾಡಿದ್ದೀನಿ ಕೂಡ. ಸೊ ಹಾಗೆ ಏನಾದ್ರು ಡೌಟ್ ಇತ್ತಂದರೆ ನೀವು ಕಮೆಂಟ್ ಮೂಲಕ ನನ್ನನ್ನು ಕೇಳ್ಬೋದು. ಹಾಂ, ಓಕೆ. ಸೊ ಪಿಗ್ಮೆಂಟೇಷನ್ಸ್ ಎಲ್ಲನೂ ಕೂಡ ನಾನು ಕೆಲವು ಕ್ರೀಮ್ಗಳನ್ನ ಸಜೆಸ್ಟ್ ಮಾಡಿದ್ದೀನಿ. ಸೊ ಎವ್ರಿ ಡೇ ಪಿಗ್ಮೆಂಟೇಷನ್ಸ್ಗೆ ಅಂತ ಹೇಳಿ ಯೂಸ್ ಮಾಡೋದಕ್ಕೆ ನಾನು ಮೊದಲೇ ಯೂಸ್ ಮಾಡ್ತಾ ಇದ್ದೆ. ಸೊ ನಿಮಗೂ ಕೂಡ ಸಜೆಸ್ಟ್ ಮಾಡಿದ್ದೀನಿ, ಅದ್ರದ್ದು ರಿವ್ಯೂ ಕೂಡ ನಾನು ಹೇಳ್ಬಿಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ ಅಂತ ಹೇಳಿ. ಸೊ ಈಗ ನಾನು ಹೇಳಕ್ಕೆ ಹೊರಟಿರೋದು ಡೇ ಕ್ರೀಮ್. ಡೇ ಕ್ರೀಮ್ಗಳನ್ನ ಯೂಸ್ ಮಾಡೋದ್ರಿಂದ ಏನಂತ ಅಂದರೆ, ತುಂಬ ಜನಕ್ಕೆ ತುಂಬ ಟೈಮ್ ಇರಲ್ಲ, ಮಾರ್ನಿಂಗ್ ಟೈಮಲ್ಲಿ ಆಫೀಸ್ಗೆ ಹೊರಟಿರ್ತೀರ. ಸೊ ಒಂದು ಎಲ್ಲದಕ್ಕೂ ಸ್ಕಿನ್ ಕೇರ್ಗೆ ಟೈಮ್ ಇರಲ್ಲ ಅವ್ರ ಹತ್ರ. ರೆಡಿಯಾಗಿ ಮೊದಲು ಮನೆಯಿಂದ ಹೊರಡೋದೇ ತುಂಬ ಇದಾಗಿರುತ್ತೆ, ಸಾಧನೆ ಆಗಿರುತ್ತೆ. So I can understand. So ಏನಂತ ಅಂದರೆ ಅಷ್ಟು ಟೈಮ್ ಇರಲ್ಲ, ಹಾಗಂತ ಹೇಳಿ ಹೆಂಗಂದ್ರೆ ಹಾಗೆ ರೆಡಿಯಾಗಿ ಆಫೀಸ್ಗೆ ಕೆಲಸಕ್ಕೆ ಹೋಗೋಕ್ಕಾಗಲ್ಲ.
ಸೊ ಏನು ಯೂಸ್ ಮಾಡ್ತೀವಿ, ಒಂದೇ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೂ it should be benefit ಆಗಿರಬೇಕು. ಅಂದರೆ ನಿಮ್ಮ ಸ್ಕಿನ್ಗೆ ಏನಾದರೂ ಬೆನಿಫಿಟ್ನ ಕೊಡಬೇಕು. ಸೊ ಕೊಡ್ತಾ ಇರೋವಂಥ ದುಡ್ಡಿಗೆ ಸ್ಕಿನ್ ಚೆನ್ನಾಗೂ ಕಾಣಿಸ್ಬೇಕು ನಾವು, ಇದೆಲ್ಲ ಕೂಡ ಇರುತ್ತೆ. ಸೊ ಅದರಲ್ಲಿ ನನ್ನ ಬೆಸ್ಟ್ ಒನ್ ಅಂತ ಅಂದರೆ ನಾನು ವಿಶ್ ಕೇರ್ದು. ಇದು ವೈಟಮಿನ್ ಸಿ ಇರುತ್ತೆ ಇದರಲ್ಲಿ. ಸೊ ಸ್ಕಿನ್ ಬ್ರೈಟ್ನಿಂಗಿಗೆ ತುಂಬ ಚೆನ್ನಾಗಿರುತ್ತೆ. ಬಟ್ SPF ಇಲ್ಲ ಇದರಲ್ಲಿ. ಬಟ್ ಏನೇ ಪ್ರಾಬ್ಲಮೆಟಿಕ್ ಸ್ಕಿನ್ ಇದ್ದರೆ ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಸ್ಕಿನ್ ಬ್ರೈಟ್ನಿಂಗ್ ಕ್ರೀಮ್ ಆಗಿರೋದ್ರಿಂದ ಇದರಲ್ಲಿ ವಿಟಮಿನ್ ಸಿ ಇದೆ. ಸೊ day cream ಇದು ತುಂಬ ಚೆನ್ನಾಗಿದೆ. ಸೊ ಸ್ಕಿನ್ ಬ್ರೈಟ್ನಿಂಗ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸ್ಕಿನ್ ಬ್ರೈಟ್ನಿಂಗ್ ಅಂದರೆ ಹೇಗೆ? ಸೊ ಯಾವುದು ಕೂಡ ಪಿಂಪಲ್ ಮಾರ್ಕ್ಸ್ಗಳಿಲ್ಲದೆ ಸ್ವಲ್ಪ ಸ್ಕಿನ್ನಲ್ಲಿ ಗ್ಲೋ ಕೊಡೋದು. ಹಾಗೆ ನಾವು ಹೊರಗಡೆ ಬಿಸಿಲಲ್ಲಾದರೂ ಸರಿನೇ, ಹೊರಗಡೆ ಹೋದಾಗ ನಮ್ಮ ಸ್ಕಿನ್ನ ಚೆನ್ನಾಗಿ ಪ್ರೊಟೆಕ್ಟ್ ಮಾಡಬೇಕು. ಸೊ ಆ ಥರದೊಂದು ಡೇ ಕ್ರೀಮ್ ಇದು. ಸೊ ತುಂಬ ಚೆನ್ನಾಗಿದೆ ಸ್ಕಿನ್ ಬ್ರೈಟ್ನಿಂಗ್ಗೆ. ಸೊ ಯೂಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಇನ್ನೂ ಒಂದು ಯಾವುದಂತ ಹೇಳಿದ್ರೆ, ಇದು ಟ್ರಸ್ಟೆಡ್ ಬ್ರ್ಯಾಂಡ್, ಚೆನ್ನಾಗಿದೆ. ತುಂಬ ದಿನದಿಂದ ತುಂಬ ಒಳ್ಳೊಳ್ಳೆ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳು ಬರ್ತಾ ಇದ್ದಾವೆ. ಸೊ ಅದು ಯಾವುದಂತ ಅಂದರೆ ಇನ್ನೊಂದು ಲೋಟಸ್. ಲೋಟಸಲ್ಲಿ skin brightening vitamin C cream ಇದು. ವೈಟಮಿನ್ ಸಿ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಪಿಗ್ಮೆಂಟೇಷನ್ಸ್ ಇದ್ದರೆ ಮತ್ತು ಸ್ಕಿನ್ ಬ್ರೈಟ್ನಿಂಗ್ಗೆ, ಗ್ಲೋಗೆ ಯೂಸ್ ಮಾಡ್ತೀವಿ ನಾವು. ಸೊ ಚೆನ್ನಾಗಿರುತ್ತೆ, ಯೂಸ್ ಮಾಡ್ಬೋದು, ಚೆನ್ನಾಗಿದೆ. SPF 25 ಇದೆ, P++. So sun protection ನಿಮಗೆ ನಾನು ಫಸ್ಟ್ ಹೇಳಿದ್ರಲ್ಲಿ ಅದರಲ್ಲಿ ಸನ್ಸ್ಕ್ರೀನ್ ಇರಲಿಲ್ಲ, ಬಟ್ ಇದರಲ್ಲಿ ಸನ್ಸ್ಕ್ರೀನ್ ಇದೆ, ಆರಾಮಾಗಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಡೇ ಕ್ರೀಮ್ಗಳನ್ನ ಯೂಸ್ ಮಾಡೋ ಯಾರು ತುಂಬ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋಕ್ಕಾಗಲ್ಲ, ಟೈಮ್ ಇರಲ್ಲ, ಈವನ್ ಕಾಲೇಜ್ಗೆ ಹೋಗೋ ಮಕ್ಕಳು ಕೂಡ ಯೂಸ್ ಮಾಡ್ಬೋದು ಇದನ್ನು. ತುಂಬ ಚೆನ್ನಾಗಿದೆ, ಯೂಸ್ ಮಾಡಿ. ಸೊ ವಿಟಮಿನ್ ಸಿ ಇರೋದ್ರಿಂದ ಪಿಗ್ಮೆಂಟೇಷನ್ಸ್ನೆಲ್ಲ ಹೋಗ್ಲಾಡ್ಸುತ್ತೆ. ಸೊ ಬೆಸ್ಟ್ ಕ್ರೀಮ್ ಅಂತ ಹೇಳ್ಬೋದು, ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಹಾಗೆ ಥರ್ಡ್ ಒನ್ ಯಾವುದಂತ ಅಂದರೆ ಲೋರಿಯಲ್ ಪ್ಯಾರಿಸ್ ಅವ್ರದ್ದು ರೇಡಿಯಂಟ್ ಗ್ಲೋ ಅಂತ ಹೇಳಿ. ಇದು ಅಷ್ಟೇ ಡೇ ಕ್ರೀಮಾಗಿ ಯೂಸ್ ಮಾಡ್ಬೋದು. SPF ಬಗ್ಗೆ ಸ್ವಲ್ಪ ಡೌಟ್ ಇದೆ ನನಗೆ, ಬಟ್ ಚೆನ್ನಾಗಿದೆ, ಡೇ ಕ್ರೀಮಾಗಿ ಯೂಸ್ ಮಾಡ್ಬೋದು. ಸೊ ಟ್ಯಾನ್ ರಿಮೂವ್ ಮಾಡೋದಕ್ಕೆ ಮತ್ತು ಚಿಕ್ಕ ಪುಟ್ಟ ಪಿಗ್ಮೆಂಟೇಷನ್ಸ್ ಇದ್ರೂ ಕೂಡ ಹೋಗುತ್ತೆ. ಎವ್ರಿ ಡೇ ನಾವು ಈ ಥರ ಕ್ರೀಮ್ಗಳನ್ನ ಯೂಸ್ ಮಾಡೋದ್ರಿಂದ ಸ್ಕಿನ್ ಬ್ರೈಟ್ನಿಂಗ್ಗೆ ಹೆಲ್ಪ್ ಮಾಡುತ್ತೆ. ಸೊ ಹಾಗೆ ನಿಮ್ಮ ಸ್ಕಿನ್ ಹೈಜಿನ್ ಆಗಿ, ಸೊ ಗ್ಲೋಯಿಂಗ್ ಆಗಿ ಚೆನ್ನಾಗಿರುತ್ತೆ. ಸೊ ಯಾವ್ದಾದ್ರು ಕ್ರೀಮ್ನ ಯೂಸ್ ಮಾಡೋದಕ್ಕೂ ಮುಂಚೆ ಸೊ ಅದು ನಿಮ್ಮ ಸ್ಕಿನ್ ಟೈಪ್ ಇದೆಯಾ ಅಂತ ಹೇಳಿ ಚೆಕ್ ಮಾಡಿ, ಆಮೇಲಿಂದಾನೇ ಬೈ ಮಾಡಿ. ಸೊ ಸುಮ್ಮನೆ ಬ್ಲೈಂಡಾಗಿ ಬೈ ಮಾಡಬೇಡಿ. ಬಟ್ ಈ ಮೂರು ಕ್ರೀಮ್ಗಳು ನನ್ನ ಬೆಸ್ಟ್ ಚಾಯ್ಸ್ ಆಗಿರುತ್ತೆ. ಗುಡ್ ಮಾಯ್ಶ್ಚರೈಸರ್ ಇದೆ, ಈವನ್ ಸನ್ಸ್ಕ್ರೀನ್ ಇದೆ, ಈವನ್ ಸ್ವಲ್ಪ pigmentation ಜೊತೆಯಲ್ಲಿ ಸ್ವಲ್ಪ ಟ್ಯಾನ್ ಎಲ್ಲ ಏನಿದ್ರು ಹೋಗುತ್ತೆ ಕೂಡ. ಚೆನ್ನಾಗಿದೆ, ಡೇ ಕ್ರೀಮ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಈವನ್ ಯಾರು ಬೇಕಾದರೂ ಯೂಸ್ ಮಾಡ್ಬೋದು ಇದನ್ನು. ಯಾರು ಸ್ವಲ್ಪ 35+ ಅವ್ರಿಗೆ ನಾನು ಯಾವಾಗಲೂ ಕೂಡ ಹೇಳೋದಂದರೆ ಆ್ಯಂಟಿ ಏಜಿಂಗ್ ಕ್ರೀಮ್ಗಳನ್ನ ಯೂಸ್ ಮಾಡಿ, SPF ಇರೋವಂಥ ಕ್ರೀಮ್ಗಳನ್ನ ಯೂಸ್ ಮಾಡಿ ಅಂತ. ಸೊ ಯಾರು 18, 19, ಸೊ ಆ ಎಬೋ ಮೇಲಿರ್ತೀರ ಅಂಥವರಿಗೆ ಈ ಥರ ಕ್ರೀಮ್ಗಳು ಒಳ್ಳೆಯದು. ಯಾಕೆಂದರೆ ಸ್ಕಿನ್ನಲ್ಲಿ ಪ್ರಾಬ್ಲಮೆಟಿಕ್ ಇರುತ್ತೆ, ಪಿಗ್ಮೆಂಟೇಷನ್ಸ್ ಇರುತ್ತೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಹೆಡ್ ಇರುತ್ತೆ, ಅದೆಲ್ಲ ಶುರು ಆಗ್ತಾ ಇರುತ್ತೆ. ಸೊ ಗುಡ್ ಮಾಯ್ಶ್ಚರೈಸರ್ನ ಯೂಸ್ ಮಾಡೋದ್ರಿಂದ ಇದೆಲ್ಲನೂ ಕೂಡ ಕಂಟ್ರೋಲ್ ಆಗುತ್ತೆ. ಹೊರಗಡೆ ಪೊಲ್ಯೂಷನ್ಗೆ ಅಂತ ನೀವು ಹೊರಗಡೆ ಹೋದಾಗ ಏನಾಗುತ್ತೆ, ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ಸೊ ಆದಷ್ಟು ಒಳ್ಳೆ ಕ್ರೀಮ್ಗಳನ್ನ ಯೂಸ್ ಮಾಡಿ. ಮತ್ತು ಮೇಕಪ್ಪಿಗೆ ಜಾಸ್ತಿ ದುಡ್ಡನ್ನ ಹಾಕೋ ಬದಲು ಗುಡ್ ಸ್ಕಿನ್ ಕೇರ್ಗೆ ಹಾಕಿ. ಸೊ ಸ್ಕಿನ್ ಚೆನ್ನಾಗಿತ್ತು ಅಂದರೆ ಮೇಕಪ್ನ ಅವಶ್ಯಕತೆ ಬೀಳಲ್ಲ. ಅದರ್ವೈಸ್ ಕನ್ಸೀಲರ್ ತಗೋ, ಮತ್ತು ಫೌಂಡೇಶನ್ ಹಚ್ಕೋ, ಎಲ್ಲ ತುಂಬ ಜಾಸ್ತಿ ಆಗೋಗ್ಬಿಡುತ್ತೆ. ತುಂಬ ಚಿಕ್ಕ ವಯಸ್ಸಿಂದನೇ ಮೇಕಪ್ನ ಅಭ್ಯಾಸ ಮಾಡ್ಕೊಳ್ಳೋದು ಸ್ಕಿನ್ನಿಗೆ ಒಳ್ಳೇದಲ್ಲ. ಸೊ ನೀವು ಸ್ಕಿನ್ಗೆ ಎಷ್ಟೆಲ್ಲ ಹಾಕಿ ತುಂಬಿಸ್ಬಿಟ್ಟು ಕ್ಲೋಸ್ ಮಾಡ್ತೀರಾ, ಆ ಪೋರ್ಸಸ್ ಎಲ್ಲ ಸ್ಕಿನ್ ಬ್ರೀತ್ ಮಾಡಲಿಲ್ಲ ಅಂದರೆ ನಿಮ್ಮ ಸ್ಕಿನ್ನ ಒಳಗಡೆಯಿಂದ ಏನು ಮಾಡುತ್ತೆ, ಡಾರ್ಕ್ ಮಾಡ್ತಾ ಬರುತ್ತೆ. ಸೊ ಆವಾಗ ನೀವು ಮೇಕಪ್ಪೇ ಇಲ್ಲದೆ ಇರೋಕ್ಕೆ ಆಗಲ್ಲ ನೀವು. ಎಸ್, ಯಾಕೆಂದರೆ ನೀವು ಆ ಟೈಮ್ ಸನ್ಸ್ಕ್ರೀನ್, ಈ ಥರ ಸನ್ಸ್ಕ್ರೀನ್ ಮಾಯ್ಶ್ಚರೈಸರ್ ಹಚ್ಕೊಳ್ಳೋ ಟೈಮಲ್ಲಿ ಮೇಕಪ್ ಶುರು ಮಾಡ್ಕೊಂಡಿರ್ತೀರ. ಯಾವಾಗ ಮೇಕಪ್ ಬೇಕು ಅಂತ ಅನಿಸುತ್ತೆ ಆ ಟೈಮಲ್ಲಿ ಸನ್ಸ್ಕ್ರೀನ್ನ ಅಂದರೆ ಯಾವುದೇ ಸ್ಕಿನ್ ಕೇರ್ಗಳನ್ನ ಯೂಸ್ ಮಾಡಿದ್ರೂ ವರ್ಕ್ ಆಗ್ತಾ ಇರಲ್ಲ. ಸೊ ಆದಷ್ಟು ಜಾಸ್ತಿ ಮೇಕಪ್ ಮೇಲೆ ಡಿಪೆಂಡ್ ಆಗಬೇಡಿ, ಸ್ಕಿನ್ ಕೇರ್ ಮಾಡಿ. ಸೊ ಹೋಮ್ ರೆಮಿಡೀಸ್ಗಳನ್ನ ಮಾಡಿ, ಸ್ಕಿನ್ನ ಆದಷ್ಟು ಹೆಲ್ದಿಯಾಗಿ ಗ್ಲೋಯಿಂಗ್ ಆಗಿ ಇಟ್ಕೊಳ್ಳಿ. ಮತ್ತು ಹಾಗೆ ಸಮ್ಮರ್ ಇರೋದ್ರಿಂದ ತುಂಬ ಸ್ಕಿನ್ಗೆ ಹೈಡ್ರೇಟ್ ಆಗಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ pigmentation ಅಂತ ಏನಾದರೂ ಇದ್ದರೆ ಸ್ವಲ್ಪ ಒಳ್ಳೆ ಗುಡ್ ಮಾಯ್ಶ್ಚರೈಸರ್ನ ಸ್ಕಿನ್ಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಗುಡ್ ಡೇ ಕ್ರೀಮ್ಗಳನ್ನು ಕೂಡ ಯೂಸ್ ಮಾಡಿ. ಸೊ ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.